ಎಲ್ರಿಗೂ ನಮಸ್ಕಾರ. MANASARE KANNADA YouTube ಚಾನಲ್ಗೆ ಸ್ವಾಗತ. ಮೈಸೂರು ಅಂದ ತಕ್ಷಣ ನಮಗೆ ತಟ್ಟಂತ ನೆನಪಿಗೆ ಬರೋದು ಅಂತಂದ್ರೆ ಮೈಸೂರು ದಸರಾ ಮತ್ತೆ ಮೈಸೂರು ಒಡೆಯರ್, ಮೈಸೂರು ರಾಜರು. ಈ ಮೈಸೂರು ಅರಸರಿದಾರಲ್ಲ ಒಡೆಯರ್, ಇವರಿಗೆ ಒಡೆಯರ್ ಅಂತ ಬರೋದಕ್ಕೆ ಕಾರಣ ಏನು ನಿಮಗ್ ಗೊತ್ತಾ? ಮೈಸೂರು ಅರಸರಿಗೆ ಮೈಸೂರು ಒಡೆಯರ್ ಅಂತ ಹೆಸರು ಬರೋದಕ್ಕೆ ಕಾರಣ ಏನು? ಸಾಂಸ್ಕೃತಿಕ ರಾಜಧಾನಿ ಮೈಸೂರು ಕಲೆ ಮತ್ತು ಸಂಸ್ಕೃತಿಗೆ ಪ್ರಸಿದ್ಧಿ. ಒಡೆಯರ್ ಕಾಲದಲ್ಲಿ ಸಂಸ್ಕೃತಿಗೆ ಮತ್ತು ಕಲೆಗೆ ಹೆಚ್ಚಿನ ಆದ್ಯತೆಯನ್ನ ಕೊಡಲಾಗಿತ್ತು. ಯಾಕಂದ್ರೆ ಇವರು ತುಂಬಾ ಕಲಾಸಕ್ತಿಯನ್ನ ಹೊಂದಿರುವಂತವರಾಗಿದ್ರು ಈ ಮೈಸೂರಿನ ಒಡೆಯರು. ಈ ಮೈಸೂರಿನ ಒಡೆಯರ್ಗೆ ಒಡೆಯರ್ ಎಂಬ ಹೆಸರು ಬರೋದಕ್ಕೆ ಕಾರಣ ಏನು ಅನ್ನೋದನ್ನ ನೋಡೋಣ ಬನ್ನಿ. ಶಾಸನಗಳ ಪ್ರಕಾರ ಇವರು ಚಂದ್ರವಂಶೀಯರು ಮತ್ತು ಭಗವಾನ್ ಶ್ರೀಕೃಷ್ಣ ಪರಮಾತ್ಮನ ವಂಶದವರು ಅಂತ ಕೆಲವು ಶಾಸನಗಳು ಹೇಳುತ್ತೆ. ದ್ವಾರಕೆಯಿಂದ ಬಂದಂತ ಇವರು ಮೇಲುಕೋಟೆಯ ಚೆಲುವನಾರಾಯಣ ಸ್ವಾಮಿ, ಇವರ ಕುಲದೇವರಾದಂತಹ ಚೆಲುವನಾರಾಯಣ ಸ್ವಾಮಿಯ ದರ್ಶನಕ್ಕೆ ಅಂತ ಬಂದು ಇಲ್ಲಿಯ ಪರಿಸರಕ್ಕೆ ಮತ್ತು ಇಲ್ಲಿಯ ಪ್ರಕೃತಿಗೆ ಮನಸೋತು ಮಹಿಷಪುರದಲ್ಲಿ ನೆಲೆಸ್ತಾರೆ ಅನ್ನುವಂತಹ ಪ್ರತೀತಿ ಇದೆ. 1399ನೇ ಇಸವಿ ಯದುರಾಯ ಮತ್ತು ಕೃಷ್ಣರಾಯ ಎನ್ನುವ ಸಹೋದರರು ದಕ್ಷಿಣಕ್ಕೆ ಬರ್ತಾರೆ. ಈ ಸಹೋದರರು ವಿಜಯನಗರವನ್ನ ದಾಟಿ ಕಾವೇರಿಯನ್ನ ದಾಟಿ ಮೈಸೂರು ಪ್ರಾಂತ್ಯಕ್ಕೆ ಬರ್ತಾರೆ. ಆ ಸಂದರ್ಭದಲ್ಲಿ ಮೈಸೂರು ರಾಜ್ಯವನ್ನ ಪಾಳೆಗಾರರು ಆಳ್ತಾ ಇರ್ತಾರೆ. ಪಾಳೆಗಾರರು ಆ ಒಂದು ಸಂದರ್ಭದಲ್ಲಿ ಕಷ್ಟದ ಪರಿಸ್ಥಿತಿಯಲ್ಲಿ ಇರ್ತಾರೆ ಅಂತ ಹೇಳಲಾಗಿದೆ. ಪಾಳೆಗಾರರು ಕಷ್ಟದ ಪರಿಸ್ಥಿತಿಯಲ್ಲಿ ಇರ್ತಾರೆ. ಈ ವಿಷಯ ಈ ಸಹೋದರರಿಗೆ ತಿಳಿಯುತ್ತೆ. ಈ ಪ್ರಾಂತ್ಯವನ್ನ ಆಳ್ತಾ ಇದ್ದಂತಹ ಚಾಮರಾಜರು ಮೃತಪಡ್ತಾರೆ. ಆದ್ರೆ ಆ ಸಂದರ್ಭದಲ್ಲಿ ಅಲ್ಲಿ ಅವರ ಹೆಂಡತಿ ಮತ್ತು ಮಗಳು ಮಾರನಾಯಕ ಎಂಬುವರ ಕೈ ಕೆಳಗೆ ಕೆಲಸವನ್ನ ಮಾಡಿ ಸಂಕಷ್ಟವನ್ನ ಅನುಭವಿಸ್ತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ಇದನ್ನ ತಿಳಿದಂತಹ ಸಹೋದರರು ಮಾರನಾಯಕನನ್ನ ಕೊಂದು ಯದುವಂಶದ ಈ ಚಾಮರಾಜರ ಮಗಳೇನಿರ್ತಾರೆ ಅವಳನ್ನ ಮದುವೆಯಾಗಿ ಯದುವಂಶದ ಮೂಲ ಪುರುಷರಾಗ್ತಾರೆ ಅನ್ನೋದು ಇತಿಹಾಸ ಹೇಳುತ್ತೆ. ಇದಿಷ್ಟು ನಡೆಯೋದಕ್ಕೆ ಜಂಗಮರೊಬ್ಬರ ತಪಶಕ್ತಿ ಇತ್ತು ಅಂತ ಹೇಳಲಾಗಿದೆ. ಹಾಗಾಗಿ ಅವರ ನೆನಪಿಗಾಗಿ ಒಡೆಯರ್ ಎಂಬ ಹೆಸರನ್ನ ಅಂಕಿತವಾಗಿ ಇಟ್ಕೊಳ್ತಾರೆ ಈ ಯದುವಂಶದವರು. ಯದುರಾಯರು ರಾಜರಾದಾಗ ಅಲ್ಲಿಂದ ಒಡೆಯರ್ ಅಂಕಿತ ನಾಮ ಸೇರ್ಕೊಳ್ಳುತ್ತೆ. ಒಡೆಯರ್ ಎನ್ನುವಂತಹ ಅಂಕಿತ ಸೇರ್ಕೊಂಡೋಗುತ್ತೆ. ಅಲ್ಲಿಂದ ಪ್ರಾರಂಭವಾದಂತಹ ಯದುವಂಶ ಹಾಗೆ ಬೆಳೀತಾ ಹೋಗುತ್ತೆ. ಇನ್ನು ಒಡೆಯರ್ ಎನ್ನುವ ಪದದ ಅರ್ಥವನ್ನ ನಾವು ಹುಡುಕೋದಾದ್ರೆ, ಒಡೆಯ ಅಂದ್ರೆ 33 ಪ್ರಾಂತ್ಯದ ಅಧಿಪತಿ ಎನ್ನುವಂತಹ ಅರ್ಥವನ್ನು ಕೊಡುತ್ತದೆ ಎನ್ನುವುದು ಕೆಲವು ಮೂಲಗಳ ಪ್ರಕಾರ ಹೇಳಲಾಗಿದೆ. 11ನೇ ಶತಮಾನದಲ್ಲೇನೆ ಒಡೆಯರ್ ಎನ್ನುವ ಪದ ಬಳಕೆಯಲ್ಲಿತ್ತಂತೆ. ಚೋಳರ ಕಾಲದಲ್ಲಿ ಉಡೆಯರ್ ಎನ್ನುವಂತಹ ಪದ ಬಳಕೆಯಲ್ಲಿ ಇತ್ತು ಅಂತ ಹೇಳಲಾಗಿದೆ. ಹಾಗಾಗಿ ಈ ಒಡೆಯರ್ ಎನ್ನುವ ಪದ 11ನೇ ಶತಮಾನದಲ್ಲೇ ಇತ್ತು. ಅದು ಉಡೆಯರ್ ಅಂತ ಕರೆಸಿಕೊಂಡು ನಂತರ ಇದು ಒಡೆಯರಾಗಿ ಪರಿವರ್ತನೆಯಾಗಿದೆ ಅನ್ನೋದು ಕೂಡ ಒಂದು ಮೂಲಗಳ ಪ್ರಕಾರ ಹೇಳಲಾಗಿದೆ. ಕನ್ನಡದ ಕೆಲವು ಶಾಸನಗಳ ಪ್ರಕಾರ ಈ ಒಂದು ಪದ ಬಳಕೆ ವಿಜಯನಗರ ಕಾಲದಲ್ಲೂ ಕೂಡ ಇತ್ತು ಅನ್ನುವಂತಹ ಉಲ್ಲೇಖಗಳು ಇದೆ. ಹಾಗಾಗಿ ಒಡೆಯರ್ ಎನ್ನುವ ಪದ ಈ ರೀತಿಯಾಗಿ ಬಂದಿದೆ. ಮೈಸೂರು ಅರಸರು ಯದುವಂಶದ ರಾಜರಾಗಿರತಕ್ಕಂತಹ ಒಡೆಯರ್ ವಂಶಸ್ಥರಿಗೆ ಒಡೆಯರ್ ಎನ್ನುವಂತಹ ಒಂದು ಏನು ನೇಮ್ ಇದೆ, ಅದು ಹೇಗೆ ಬಂತು ಅನ್ನೋದನ್ನ ನಾವು ಮೂಲವನ್ನು ನೋಡೋದಾದ್ರೆ ಈ ರೀತಿಯಾಗಿ ಬಂತು ಅನ್ನುವಂಥದ್ದು ನಮಗೆ ಕಂಡು ಬರುತ್ತೆ. ನೋಡಿದ್ರಲ್ಲ, ಒಡೆಯರ್ ಎನ್ನುವ ಪದ ಹೇಗೆ ಬಂತು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಯಾರೆಲ್ಲ ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತಷ್ಟು ವಿಡಿಯೋಗಳೊಂದಿಗೆ ನಾನು ನಿಮಗೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿಯವರೆಗೂ ವಿಡಿಯೋ ವೀಕ್ಷಿಸಿದ ಎಲ್ಲರಿಗೂ ಕೂಡ ಧನ್ಯವಾದಗಳು.